ಎಲ್ಲರಿಗೆ ನಮಸ್ಕಾರಗಳು. ಸೊ ಈ ಕಾರ್ಯಕ್ರಮದ ಉದ್ದೇಶ ಏನಪ್ಪ ಅಂದ್ರೆ, ಈ ದಿನ ಸುದೀರ್ಘವಾಗಿ ಮುಖ್ಯ ಶಿಕ್ಷಕರಾಗಿ 38 ವರ್ಷಗಳ ಕಾಲ ಸುದೀರ್ಘವಾಗಿ ಶಿಕ್ಷಕ ವೃತ್ತಿಯಲ್ಲಿ ಸೇವೆ ಸಲ್ಲಿಸಿ 30 ಏಪ್ರಿಲ್ ಅಂದು ನಿವೃತ್ತಿ ಆಗಿದ್ದಾರೆ ಸಿದ್ದಪ್ಪಗೌಡ ಬಿರಾದಾರ್ ಅವರು. ಸೊ ಅದರ ಸ್ಮರಣಾರ್ಥವಾಗಿ ಇವತ್ತೊಂದು ಎಲ್ಲ ಸ್ನೇಹಿತರು, ಸಂಬಂಧಿಕರವರು, ಊರಿನ ಎಲ್ಲ ಮುಖಂಡರು ಎಲ್ಲರೂ ಬಂದು ಸೇರಿದರೆ ತುಂಬ ಸಂತೋಷವಾಗ್ತಾ ಇದೆ. ಸೊ ಅವರಿಗೆ ಇವ ಒಂದು ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ ಸುದೀರ್ಘವಾಗಿ ಸೇವೆ ಸಲ್ಲಿಸಿ ಇಲ್ಲಿವರೆಗೆ ಅವರು ಒಂದೇ ಒಂದು ಏನು ಕೊರತೆ ಇಲ್ಲದೆ ಎಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ಕಲಿಸಿ ಒಳ್ಳೆ ಸೇವೆ ಸಲ್ಲಿಸಿ ಆನಂದದಿಂದ ಅವರು ಸೇವೆಯಿಂದ ನಿವೃತ್ತಾಗಿದೆ. ಅದರ ಗೌರವಾರ್ಥಕ್ಕಾಗಿ ಇವತ್ತೆಲ್ಲ ಸಂಬಂಧಿಕರು ಸೇರಿ ಅವ್ರಿಗೆ ಏನಿದೆ ಎಲ್ಲ ಒಂದು ಗೌರವ ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡೋಣ. ಸೊ ಅವರು ಎಲ್ಲೆಲ್ಲಿ ಸೇವೆ ಮಾಡಿದ್ದಾರೆ ಅನ್ನೋದಕ್ಕೆ ಸುಮಾರು 38 ವರ್ಷಗಳಲ್ಲಿ ಗೊಣಸಗಿ ಫಸ್ಟ್ ಜಾಯಿನ್ ಆಗಿದ್ದು ಗೊಣಸಗಿ ಶಾಲೆಯಲ್ಲಿ 1987ರಿಂದ 1992ರವರೆಗೆ ಗೊಣಸಗಿ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಸೊ ಆ ನಂತರ ಅಡಲ್ ಸಂಘದಲ್ಲಿ 1992ರಿಂದ 93ರವರೆಗೆ ಅಲ್ಲಿ ಸೇವೆ ಸಲ್ಲಿಸಿರ್ತಾರೆ. ಆಮೇಲೆ ಜಿಗಜೇವಣಿಗೆ 1995ರಿಂದ 97ರವರೆಗೆ ಸೇವೆ ಸಲ್ಲಿಸಿರ್ತಾರೆ. ಆಮೇಲೆ ಅಲ್ಲಿಂದ ಪುನಃ ಮತ್ತೆ ಗೊಣಸಿಗೆ ಬಂದು 1998ರಿಂದ 2000 ಇಸ್ವಿವರೆಗೆ ಇಲ್ಲಿ ಸೇವೆ ಸಲ್ಲಿಸಿರ್ತಾರೆ ಗೊಣಸಿಗೆಯಲ್ಲಿ. ತದನಂತರ ಹೊನ್ನೊಟ್ಟಿಗೆ ಶಾಲೆಗೆ ಟ್ರಾನ್ಸ್ಫರ್ ಆಗಿ 2000 ಇಸ್ವಿಯಿಂದ 2025ರವರೆಗೆ ಇವರು ಒಂದು ಕಪ್ಪು ಚುಕ್ಕಿ ಇಲ್ಲದೆ ಮುಖ್ಯ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸೊ ಸುದೀರ್ಘವಾಗಿ 38 ವರ್ಷಗಳ ಸೇವೆ ಸಲ್ಲಿಸಿರ್ತಾರೆ. ಸೊ ಇವಾಗ ಏಪ್ರಿಲ್ 30ರಂದು ಇವರು ಸೇವೆಯಿಂದ ನಿವೃತ್ತ ಆಗಿದ್ದಾರೆ. ಸೊ ಅದೇ ರೀತಿ ಮದುವೆಯಾಗಿ 35 ವರ್ಷ ಆಯಿತು. ಸೊ ಅದು ವೆಡ್ಡಿಂಗ್ ಆ್ಯನಿವರ್ಸರಿ ಆಯಿತು, ಇದನ್ನ ಆಯ್ತು ಅಂತೇಳಿ ಇದನ್ನು ಮಕ್ಕಳ ಎಲ್ಲ ಬೆಂಗಳೂರಲ್ಲಿದ್ದು ಸೊ ಎಲ್ಲ ಡೇಟ್ ಹೊಂದಾಣಿಕೆ ಮಾಡಿಕೊಂಡು ನಿನ್ನೆ ಇವತ್ತು ಡೇಟ್ ಫಿಕ್ಸ್ ಮಾಡಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಎಲ್ಲರೂ ಬಂದಿರಿ, ತುಂಬ ಸಂತೋಷ ಆಗಿದೆ. ಸೊ ಎಲ್ಲರೂ ಗೌರವ ಸಲ್ಲಿಸಿ ಅವ್ರಿಗೇನು ಗೌರವ ಕೊಡಬೇಕು ಗೌರವ ಕೊಟ್ಟು ಅವರು ಇಷ್ಟು ದಿನ ಸೇವೆಯಿಂದ ಎಲ್ಲರಿಗೆ ವಿದ್ಯಾಭ್ಯಾಸ ಕೊಟ್ಟು ವಿದ್ಯಾದಾನ ಮಾಡಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಆಯುಷ್ಯ ಕೊಟ್ಟು ಇನ್ನೂ ಅವರಿಗೆ ಆಯುಷ್ಯ ದೇವರು ಕರುಣಿಸಲಿ ಅಂತ ಹೇಳ್ತಾ ಎಲ್ಲರೂ ಬಂದವರಿಗೆ ನನ್ನ ನಮಸ್ಕಾರಗಳು ಮತ್ತು ಅವರಿಗೆಲ್ಲ ಒಳ್ಳೆಯ.